ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. Village accountant ಪರೀಕ್ಷೆಗಳಿಗೆ, Group C ಪರೀಕ್ಷೆಗಳಿಗೆ, ಟೋಟಲ್ ಆಗಿ ಕಮ್ಯುನಿಕೇಷನ್ ಪೇಪರ್ ಇರುವಂತಹ ಯಾವುದೇ ಪರೀಕ್ಷೆ ಬರೀತಿರೋರಿಗೆ ಇವತ್ತಿನ ವಿಡಿಯೋ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರಿಗಾದರೂ ಆನ್ಲೈನ್ ತರಗತಿಗಳ ಅವಶ್ಯಕತೆ ಇದ್ದರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಆಗಿರ್ಬೋದು, Group C, PSI, ESI, excise guard, ಇಲ್ಲಿರುವಂತಹ ನಂಬರ್ಗೆ ಎನ್ರೋಲ್ ಮಾಡಿಸ್ಕೊಳ್ಳಿ. ನವೆಂಬರ್ 1ರಿಂದ ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಸೊ ಕಮ್ಯುನಿಕೇಷನ್ ಪೇಪರ್ನಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್. ಅದರಲ್ಲಿ ಅತಿ ಹೆಚ್ಚು ಟಫ್ ಅನಿಸೋದು ಸಾಮಾನ್ಯ ಇಂಗ್ಲೀಷ್. ಅದಾದಮೇಲೆ ಕಂಪ್ಯೂಟರ್ ಬರುತ್ತೆ. ಕಂಪ್ಯೂಟರ್ನ ಯಾವ ರೀತಿ ನೆಗ್ಲೆಕ್ಟ್ ಮಾಡಿರ್ತಾರೆ ಅಂದರೆ, ಎಲ್ಲ ಸಿಲೆಬಸನ್ನು ಕವರ್ ಮಾಡಿದ್ಮೇಲೆ ಕಂಪ್ಯೂಟರ್ ಚೆಕ್ ಮಾಡ್ತೀನಿ, ಈಸಿ ಇರುತ್ತೆ, ಅಟೆಂಡ್ ಮಾಡ್ಬೋದು ಅನ್ನುವಂತಹ ಮನಸ್ಥಿತಿ ಇದ್ದರೆ, 2024ರಲ್ಲಿ ನಡೆದಂತಹ PDO ಪರೀಕ್ಷೆ ಆಗಿರ್ಬೋದು, ವಿಲೇಜ್ ಅಕೌಂಟ್ ಪರೀಕ್ಷೆ ಆಗಿರ್ಬೋದು, ಅಲ್ಲಿ ಕೊಟ್ಟಂತಹ ಕಂಪ್ಯೂಟರ್ ಪ್ರಶ್ನೆ ಪತ್ರಿಕೆ so out of the box ಅಂತ ಹೇಳ್ಬೋದು. ಔಟ್ ಆಫ್ the box ಅಂದರೆ ಹೊಸಬ್ರಿಗೆ ಸ್ವಲ್ಪ ಪ್ರಶ್ನೆ ಪತ್ರಿಕೆ ಗುಣಮಟ್ಟ ಜಾಸ್ತಿ ಇತ್ತು. ನಿಮ್ಗೊಂದು ಸಿಚುಯೇಷನ್ ಹೇಳ್ತೀನಿ, ಅದರೊಳಗೆ ನೀವೇ ಇದ್ದೀರಾ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಕಂಪ್ಯೂಟರ್ನ ಪ್ರಾಮುಖ್ಯತೆ ಅರ್ಥ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಹೇಳೋದಾದರೆ ಕಂಪ್ಯೂಟರ್ಗೆ ನಿಮಗೆ 21 ಚಾಪ್ಟರ್ಗಳ ಅವಶ್ಯಕತೆ ಇದೆ. ಆ 21 ಚಾಪ್ಟರ್ಗಳ ಲೀಸ್ಟನ್ನು ಕೂಡ ಕೊಡ್ತೀನಿ, ಕಂಪ್ಲೀಟಾಗಿ ನೋಡಿ. ಇವಾಗ ಒಂದು ಸಿಚುಯೇಷನ್, ನೀವು ಕಂಪ್ಯೂಟರ್ನ ಓದಿದ್ರಾಯ್ತು ಅಂತ ಮುಂದೆ ಬಿಡ್ಕೊಂಡಿರ್ತೀರಾ, ಈ ಹಿಂದೆ ಅಂದರೆ ಬಾಕಿ ಎಲ್ಲ ಸಿಲೆಬಸ್ಸನ್ನು ಮುಗಿಸ್ಕೊಂಡಿರ್ತೀರಾ, ಪರೀಕ್ಷೆಗೆ ಕೂರ್ತೀರಾ. ನಿಮ್ಮ ಮುಂದೆ ಒಂದು ಪ್ರಶ್ನೆ ಪತ್ರಿಕೆ ಬರುತ್ತೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪ್ಯೂಟರ್ನ ಪ್ರಶ್ನೆಗಳು ಎಲ್ಲಿಂದ ಬಂದಿತ್ತು ಅಂದರೆ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಿಮಗೆ. ಇದು KPSC Group C 2018ರ ಪ್ರಶ್ನೆ ಪತ್ರಿಕೆ. ನೀವು ಈ ಪರೀಕ್ಷೆಗೆ ಕೂತಿದ್ದೀರಾ, ನಿಮ್ಮ ಮುಂದೆ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ಚೆಕ್ ಮಾಡಿದಾಗ ನಿಮಗೆ MS Excel ಮೇಲೆ 3 ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರೋಗ್ರಾಮಿಂಗ್ ಭಾಷೆ ಮೇಲೆ 4 ಮಾರ್ಕ್ಸಿಗೆ 4 ಪ್ರಶ್ನೆ ಇತ್ತು. ಸಂಖ್ಯಾ ಪದ್ಧತಿ ಮೇಲೆ 1 ಪ್ರಶ್ನೆ ಇರುತ್ತೆ. ಕೋಡಿಂಗ್ ಡಿಕೋಡಿಂಗ್ ಮೇಲೆ 1 ಪ್ರಶ್ನೆ ಇರುತ್ತೆ. ಅಬ್ರಿವೇಷನ್ ಮೇಲೆ ಒಂದು ಪ್ರಶ್ನೆ ಇರುತ್ತೆ. ಅಪ್ಲಿಕೇಶನ್ ಆ್ಯಂಡ್ ಸಾಫ್ಟ್ವೇರ್ ಮೇಲೆ 4 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಇಂಟರ್ನೆಟ್ ಮೇಲೆ 2 ಪ್ರಶ್ನೆ, ಡೇಟಾ ಕಮ್ಯುನಿಕೇಷನ್ ಮೇಲೆ 3 ಪ್ರಶ್ನೆ, MS office ಮೇಲೆ 1 ಪ್ರಶ್ನೆ, ಕಂಪ್ಯೂಟರ್ ಮೆಮೊರಿ ಮೇಲೆ 3 ಪ್ರಶ್ನೆ, ಅಂದರೆ ರ್ಯಾಮ್ ರೋಮ್ ಅಂತ ಮಾತಾಡ್ತೀವಲ್ಲ ಅದರದ್ದು. ಜನ್ರೇಷನ್ ಆಫ್ ಕಂಪ್ಯೂಟರ್ಸ್ ಮೇಲೆ 1 ಪ್ರಶ್ನೆ ಕೇಳಿರ್ತಾರೆ. MS word ಮೇಲೆ 3 ಪ್ರಶ್ನೆ, MS functions ಮೇಲೆ 2 ಪ್ರಶ್ನೆ, ಇನ್ಪುಟ್ ಔಟ್ಪುಟ್ ಡಿವೈಸ್ ಮೇಲೆ 1 ಪ್ರಶ್ನೆನ ಕೇಳಿರ್ತಾರೆ. ಸೊ ಇದ್ರೊಳಗೆ ಎಷ್ಟು ಟಾಪಿಕ್ಕನ್ನು ನೀವು ಅಟೆಂಡ್ ಮಾಡ್ತೀರಾ, ಎಷ್ಟು ಯಾವ ಪ್ರಶ್ನೆಯನ್ನು ಬಿಡಿ, ಇವಾಗ ಇದ್ರೊಳಗೆ ನಿಮಗೆ ಎಷ್ಟು ಟಾಪಿಕ್ನ ಪರಿಚಯ ಇದೆ, 30 ಮಾರ್ಕ್ಸಿಗೆ ಎಷ್ಟು ಸ್ಕೋರ್ ಮಾಡ್ಬೋದು ಥಿಂಕ್ ಮಾಡ್ಕೊಳ್ಳಿ. 2018ರ KPSC Group C ಪ್ರಶ್ನೆ ಪತ್ರಿಕೆ ಇದೇ ರೀತಿ ಇತ್ತು. ಮಾರ್ಕ್ಸನ್ನು ಈ ರೀತಿ ಬ್ಯಾಲೆನ್ಸ್ ಮಾಡಿದರು. ಇಲ್ಲಿ ಹೈಯೆಸ್ಟ್ ಕೇಳಿರೋದು ಮೀನ್ಸ್ ನೀವು ಕಂಪ್ಲೀಟಾಗಿ KPSC Group C, PDO ಅಂತ ವಿಲೇಜ್ ಅಕೌಂಟೆಂಟ್ ನೋಡಿದ್ರು ಕೂಡ ಆಲ್ಮೋಸ್ಟ್ ಇವತ್ತು ನಾನು ಹೇಳುವಂತಹ 21 ಚಾಪ್ಟರ್ ಒಳಗೇ ಕವರ್ ಆಗುತ್ತೆ. ಮೀನ್ಸ್ ಹೇಳ್ತಿರೋದು ಒಂದು 30ಕ್ಕೆ 26, 27 ಟಚ್ ಮಾಡ್ತೀನಿ ಅಂದರೆ, ಔಟ್ ಆಫ್ ಔಟ್ ಮಾಡ್ತೀನಿ ಅಂದರೆ ಇನ್ನೂ ಕೂಡ ಡೆಪ್ತಾಗಿ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಪ್ರೋಗ್ರಾಮಿಂಗ್ ಭಾಷೆ ಮೇಲೆ 4 Marks ಕೇಳಿದ್ದಾರೆ. ಅದು ಬಿಟ್ಟರೆ ಅಪ್ಲಿಕೇಶನ್ ಆ್ಯಂಡ್ ಸಾಫ್ಟ್ವೇರ್ ಮೇಲೆ 4 Marks ಕೇಳಿದ್ದಾರೆ. ಕಂಪ್ಯೂಟರ್ ಮೆಮೊರಿ ಮೇಲೆ 3 Marks ಕೇಳಿದ್ದಾರೆ. ಈ ರೀತಿ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಕಂಪ್ಯೂಟರ್ನ ಕೊನೆ ಕಲಿತೀನಿ ಅಂತ ಬಂದರೆ, ಕೊನೆ ಟೈಮಿಗೆ ಬಂದಾಗ ನಿಮಗೆ ಬೇರೆ ಬೇರೆ ಸಬ್ಜೆಕ್ಟ್ ರಿವಿಷನ್ ಮಾಡೋಕ್ಕೆ ಟೈಮ್ ಬೇಕಾಗುತ್ತೆ. ಇದನ್ನು ಓಪನ್ ಮಾಡಿದಾಗ ನಿಮಗೆಲ್ಲ ಕೂಡ ಹೊಸದಾಗೆ ಕಾಣಿಸ್ತಿರುತ್ತೆ. ಕಂಪ್ಯೂಟ್ರು ಈಗ ತುಂಬ ಜನ ಹೇಳ್ತಾರೆ, ಸರ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ಅಂತ. ಬಟ್ ನಿಮಗೆ MCQ attend ಮಾಡಬೇಕಾದ್ರೆ ಬೇರೆ ರೀತಿಯ ಸ್ಕಿಲ್ ಬೇಕಾಗುತ್ತೆ, ಪ್ರಾಕ್ಟೀಸ್ ಬೇಕಾಗುತ್ತೆ. ನೀವೇನೇ ಕಂಪ್ಯೂಟ್ರ್ ಕೋರ್ಸ್ ಮಾಡಿದ್ರು, ಕಂಪ್ಯೂಟರ್ ಸರ್ಟಿಫಿಕೇಟ್ ಇದ್ದರು, ಇದು ಬೇರೆ ರೀತಿಯ ಪ್ರಶ್ನೆಗಳು. MCQ 4 option ಕೊಟ್ಟಾಗ ನೀವು ಸ್ವಲ್ಪ ಕನ್ಫ್ಯೂಸ್ ಆಗ್ತೀರ. ಸೊ ಇವತ್ತಿನ ವಿಡಿಯೋ ಉದ್ದೇಶ ಕಂಪ್ಯೂಟರ್ನ ತಯಾರಾಗಬೇಕು ಅಥವಾ ಪ್ರಿಪ್ರೇಷನ್ ಮಾಡ್ತಿರೋರಿಗೆ ಕಡ್ಡಾಯವಾಗಿ ಈ 21 ಚಾಪ್ಟರ್ಸನ್ನು ಪ್ರಿಪೇರ್ ಆಗಲೇಬೇಕು. ಲಿಸ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ಕಂಪ್ಯೂಟರ್ನ ಇತಿಹಾಸ, ಕಂಪ್ಯೂಟರ್ನ ವಿಧಗಳು, ಇನ್ಪುಟ್ ಔಟ್ಪುಟ್ ಡಿವೈಸ್ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೇಳ್ತಾರೆ. ಕಂಪ್ಯೂಟರ್ನ ಮೆಮೊರಿಗಳು, ಇದನ್ನು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಹೆಚ್ಚು ಪ್ರಶ್ನೆ ಬರ್ತವೆ. ಕಂಪ್ಯೂಟರ್ನ ಪೀಳಿಗೆಗಳು, ಜನ್ರೇಷನ್ ಆಫ್ ಕಂಪ್ಯೂಟರ್ಸ್, ಇದ್ರ ಮೇಲೆ ಕೂಡ ಜಾಸ್ತಿ ಪ್ರಶ್ನೆ ಬಂದಿದೆ. ಕಂಪ್ಯೂಟರ್ನ ನಂಬರ್ ಸಿಸ್ಟಮ್, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಭಾಷೆಗಳು, ಸ್ಟಾರ್ ಮಾರ್ಕ್ ಇದು. ಕಂಪ್ಯೂಟರ್ ಸಾಫ್ಟ್ವೇರ್ಗಳು, ಆಪರೇಟಿಂಗ್ ಸಿಸ್ಟಮ್, ಡೇಟಾ ಕಮ್ಯುನಿಕೇಷನ್ ಬಗ್ಗೆ, computer network, internet chapter, email and search engines ಬಗ್ಗೆ, ಕಂಪ್ಯೂಟರ್ನ ಸೆಕ್ಯೂರಿಟಿಗಳು, MS Windows, MS Word, MS Excel, PowerPoint. ಇಲ್ಲಿ ಸ್ವಲ್ಪ ಇಂಡೆಪ್ತ್ ಆದಂಥ ಪ್ರಶ್ನೆಗಳನ್ನು ಕೇಳ್ಬೋದು. ಅದು ಬಿಟ್ಟರೆ ಲಾಸ್ಟ್ 3 ಶಾರ್ಟ್ಕಟ್ಗಳು ಮತ್ತು ಫಂಕ್ಷನಲ್ ಕೀಸ್ಗಳು, ಫೈಲ್ ಎಕ್ಸ್ಟೆನ್ಷನ್ಗಳು, ಅಬ್ರಿವೇಷನ್ಗಳು. ಈ 21 ಚಾಪ್ಟರ್ಸ್ಗಳನ್ನು ನೀವು ಕಡ್ಡಾಯವಾಗಿ ಓದಲೇಬೇಕು. ಕಂಪ್ಯೂಟ್ರಲ್ಲಿ ಈಗ ಕಂಪ್ಯೂಟರ್ನ PSI ಪರೀಕ್ಷೆ ಕೇಳಲ್ಲ, FDA SDA ಪರೀಕ್ಷೆಯಲ್ಲಿ ಕೇಳಲ್ಲ. ಹಾಗಾದರೆ ಈ Group C ಮತ್ತು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳಲ್ಲಿ, PDO ಪರೀಕ್ಷೆಗಳಲ್ಲಿ ಏನು ಕೇಳ್ತಾರೆ ಅಂದರೆ, ನೀವು ಓದ್ತಿರುವಂತಹ ಹುದ್ದೆ, ಸಪೋಸ್ ನೀವು ವಿಲೇಜ್ ಅಕೌಂಟೆಂಟ್ ಆದರೆ ನಿಮಗೊಂದು ಕಂಪ್ಯೂಟರ್ ಕೊಡ್ತಾರೆ, ಆಪ್ರೇಟ್ ಮಾಡಬೇಕು. PDO ಆದರೆ ಕಂಪ್ಯೂಟರ್ ಕೊಡ್ತಾರೆ, ಆಪ್ರೇಟ್ ಮಾಡಬೇಕು. ಅಲ್ಲಿ ಫೈಲ್ಸ್ಗಳನ್ನು ಆ್ಯಡ್ ಮಾಡಬೇಕಾಗಿರುತ್ತೆ, ಸೆಕ್ಯೂರಿಟಿಗಳನ್ನು ಕೊಡಬೇಕಾಗಿರುತ್ತೆ. ನಿಮ್ಮ ಕೆಲಸಕ್ಕೆ ಏನು ಬೇಕು ಅದನ್ನು ಇಲ್ಲಿ ಚೆಕ್ ಮಾಡ್ತಾರೆ. ಕನಿಷ್ಠ ನೀವು ಅದರ ನಾಲೆಡ್ಜನ್ನು ಇಟ್ಕೋಬೇಕು. ನಿಮಗೆ ಯಾವುದೇ ಕಂಪ್ಯೂಟರ್ ಸರ್ಟಿಫಿಕೇಟ್ ಆಗಿದೆಯಾ ಅಥವಾ ಅದನ್ನು ಅಪ್ಲೋಡ್ ಮಾಡಿ ಅಂತ ಏನೂ ಕೇಳಲ್ಲ. ಡೈರೆಕ್ಟಾಗಿ 30 Marks exam ಇರುತ್ತೆ. ಸೊ ಅಲ್ಲೇ ನಿಮ್ಮ ನಾಲೆಡ್ಜನ್ನು ಚೆಕ್ ಮಾಡ್ತಾರೆ. ಸೊ ಆಯಾ ಹುದ್ದೆಗಳಿಗೆ ಏನು ಬೇಕು ಅದೇ ರೀತಿ ಪರೀಕ್ಷೆ ಇರುತ್ತೆ. ಸಪೋಸ್ ಇವಾಗ PSI ಪರೀಕ್ಷೆಯಲ್ಲಿ ಪ್ರಬಂಧ ಪೇಪರ್ ಕೊಡ್ತಾರೆ. ಪೇಪರ್ 1ನಲ್ಲಿ 20 Marks ಪ್ರಬಂಧ, 20ಕ್ಕೆ ಭಾಷಾಂತರ, 10 Marks ಸಾರಾಂಶ. ಪ್ರಬಂಧ ಏನಕ್ಕೆ? ಬರವಣಿಗೆ ಬರಬೇಕು ಅವ್ರಿಗೆ. ಭಾಷಾಂತರ ಏನಕ್ಕೆ? ಒಂದು ಸ್ಟೇಷನ್ ಅಂದರೆ ಬರೀ ಕನ್ನಡದವರೇ ಬರ್ತಾರೆ ಅಂತಲ್ಲ, ಬೇರೆ ಇಂಗ್ಲೀಷಲ್ಲಿ ಮಾತಾಡೋರು ಕೂಡ ಬರ್ಬೋದು. ಈ ರೀತಿ ಅಟ್ಲೀಸ್ಟ್ 2 ಭಾಷೆಗಳ ನಾಲೆಡ್ಜ್ ಇರಬೇಕು ಅಂತ. ಸಾರಾಂಶ ಏನಕ್ಕೆ ಅಂದರೆ ಇಡೀ ಒಂದು ಕೇಸ್ನ ಏನಾಗಿದೆ ಅಂತ ಸಾರಾಂಶದಲ್ಲಿ ಬರ್ಕೊಡ್ಬೇಕು, ಆ ಸಿಚುಯೇಷನ್ ಬಂದಾಗ ವರ್ಕ್ ಆಗುತ್ತೆ ಅಂತ. ಇದೇ ರೀತಿ ಇಲ್ಲೂ ಕೂಡ ವಿಲೇಜ್ ಅಕೌಂಟೆಂಟ್ ಕಂಪ್ಲೀಟ್ ಈಗ ಮೇಂಟೈನ್ ಮಾಡೋದು ಕಂಪ್ಯೂಟ್ರಲ್ಲಿ. ಸಾಫ್ಟ್ವೇರ್ ಬಗ್ಗೆ ಗೊತ್ತಿರಬೇಕು, MS Excel, MS Word ಎಲ್ಲದರ ನಾಲೆಡ್ಜ್ ಇರಬೇಕು, ಅದನ್ನಿಲ್ಲಿ ಚೆಕ್ ಮಾಡ್ತಾರೆ.
ಸೊ ಈ 21 Chapters 100% ನಿಮ್ಮ ಮಾರ್ಕ್ಸ್ ಸ್ಕೋರಿಂಗ್ಗೆ ಹೆಲ್ಪ್ ಮಾಡುತ್ತೆ. ಫಸ್ಟು 21 ಚಾಪ್ಟರ್ಸ್ನ ನೋಟ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಮಾಡಿ, ಅದಾದಮೇಲೆ ಅದರ ಬಾಕಿ ಉಳಿದಿದ್ರೆ ಚೆಕ್ ಮಾಡ್ಬೋದು. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ನಿಮ್ಮ ಪ್ರಿಪ್ರೇಷನ್ಗೆ ಅನ್ಕೋತೀನಿ. ಯಾರಿಗಾದ್ರೂ ವಿಲೇಜ್ ಅಕೌಂಟೆಂಟ್, Group C ಯಾವುದೇ ಆನ್ಲೈನ್ ತರಗತಿಗಳನ್ನು ನೀಡಿದರೆ ಈ ನಂಬರ್ಗೆ ಫಾಲೋ ಅಪ್ ಮಾಡಿ, ಮೆಸೇಜ್ ಮಾಡಿ, ಎನ್ರೋಲ್ ಮಾಡಿಸ್ಕೊಳ್ಳಿ. ನವೆಂಬರ್ 2ರಿಂದ, ನವೆಂಬರ್ ಸಾರಿ ನವೆಂಬರ್ 1ರಿಂದ ನಮ್ಮ ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಫಸ್ಟ್ ಬ್ಯಾಚ್ ರನ್ನಿಂಗಲ್ಲಿದೆ. Thank you so much. ಮತ್ತೆ ಭೇಟಿ ಆಗೋಣ.